ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಚ್ ನಾಗೇಶ್ ಮುಳಬಾಗಿಲು ನಗರಕ್ಕೆ ಆಗಮಿಸಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಸುಗಳಿಗೆ ಪೂಜೆ ಸಲ್ಲಿಸಿದರು. ಈ ವೇಳೆ ಅವರ ಬೆಂಬಲಿಗರು ಪಟಾಕಿ ಸಿಡಿಸಿ, ಹೂಮಳೆ ಸುರಿಸಿ ಭರ್ಜರಿಯಾಗಿ ಸ್ವಾಗತ ಕೋರಿದರು. ಈ ವೇಳೆ ಮಾತನಾಡಿದ ಎಚ್ ನಾಗೇಶ್, ನಾನು ಸ್ವ ಇಚ್ಛೆಯಿಂದಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ. ಸಿಎಂ ಯಡಿಯೂರಪ್ಪ ಕೈ ಬಲಪಡಿಸಲು ಯಾವುದೇ ಒತ್ತಡ ಇಲ್ಲದೆ ರಾಜೀನಾಮೆ ನೀಡಿದ್ದೇನೆ. ಸಚಿವ ಸ್ಥಾನಕ್ಕೆ ಹೆಚ್ಚು ಮಂದಿ ಆಕಾಂಕ್ಷಿಗಳು ಇದ್ದಾರೆ, ಎಲ್ಲರನ್ನ ತೃಪ್ತಿಪಡಿಸಬೇಕಾಗಿದೆ. ನಾನೇ ಒತ್ತಡ ಅರಿತು ಮೊದಲನೇದಾಗಿ ರಾಜೀನಾಮೆ ನೀಡಿರುವೆ. ಇನ್ನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಜನಪರ ಕೆಲಸ ಮಾಡಬಹುದು. ಹಿಂದಿದ್ದ ಖಾತೆಯಲ್ಲಿ ಅನುದಾನ ಹಂಚಿಕೆ ಅವಕಾಶ ಇರಲಿಲ್ಲ. ಇನ್ಮುಂದೆ ರಾಜ್ಯದಾದ್ಯಂತ ಜನರ ಸೇವೆ ಮಾಡಬಹುದು ಎಂದರು.
ನಿನ್ನೆ ಸಚಿವಾಕಾಂಕ್ಷಿಗಳ ಬೇಡಿಕೆ ಭಾಳ ಇತ್ತು, ನೂಕು ನುಗ್ಗಲು. ಅದರಲ್ಲಿ ನಾಲ್ಕೈದು ಜನ ರಿಸೈನ್ ಮಾಡಬೇಕು ಅಂದ್ಬಿಟ್ಟು ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು. ಅದರಲ್ಲಿ ಮೊಟ್ಟ ಮೊದಲನೇ ದಾರಿಗೆ ನಾನೇ ಕೊಟ್ಟೆ. ಯಾಕಂದರೆ ಮುಂದೆ ಒಂದು ದಿವಸ ನಿನಗೆ ಒಳ್ಳೆ ಅವಕಾಶ ಕಲ್ಪಿಸ್ತೀವಿ ಅಂದರು. ಅದರಲ್ಲಿ ಎಲ್ಲನೂ ಕ್ಯಾಸ್ಟು ಕ್ಯಾಡ್ರ್ ಎಲ್ಲ ನೋಡಿ ಬ್ಯಾಲೆನ್ಸ್ ಮಾಡಬೇಕಲ್ಲ, ಅದು ಕಷ್ಟ ಆಗಿತ್ತು ಮುಖ್ಯಮಂತ್ರಿಗಳಿಗೆ. ಹಂಗಾಗಿ ಅವ್ರ ಕೈ ಬಲಪಡಿಸ್ಬೇಕು ಅಂದ್ಬಿಟ್ಟು ಸ್ವಇಚ್ಛೆಯಿಂದ ನಾನು ಯಾವುದೇ ಯಾವುದು ಒತ್ತಡ ಇಲ್ದಂಗೆ ನಾನು ನಿನ್ನೆ ರಾಜೀನಾಮೆ ಕೊಟ್ಟ ತಕ್ಷಣ, ಕೊಟ್ಟು ಅರ್ಧ ಗಂಟೆಯಲ್ಲಿ ನನಗೆ ಅದೇ ಗ್ರೇಡಲ್ಲಿ ನಮಗೆ ಒಂದು ರಾಜ್ಯ ಮಟ್ಟದ ಕ್ಯಾಬಿನೆಟ್ ದರ್ಜೆಯ ಹುದ್ದೆಯನ್ನು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ. ಅದಕ್ಕೆ ಎಲ್ಲ ಬಡಬಗ್ಗರಿಗೆ ನಾನು ಅನುಕೂಲ ಮಾಡ್ಬೋದು.